ನಮಸ್ಕಾರ, ಕಿಚನ್ ಸಂಗೀತ ಚಾನೆಲ್ಗೆ ಸ್ವಾಗತ. ಇವತ್ತು ನಾವೊಂದು ಆರೋಗ್ಯಕರವಾದ ಸಿಹಿ ತಿಂಡಿಯನ್ನು ಮಾಡೋಣ, ಅದೇ ಹೆಸರು ಕಾಳು ಹಯಗ್ರೀವ. ಮೊದಲು ಹೆಸರು ಕಾಳನ್ನು ನೀವು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಸಿರಬೇಕು. ಅದನ್ನು ಚೆನ್ನಾಗಿ ತೊಳೆದುಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಳುಗಳು ಮುಳುಗುವಷ್ಟು ನೀರನ್ನು ಹಾಕಿ ಎರಡು ವಿಸಲ್ಗಳವರೆಗೆ ಬೇಯಿಸ್ಕೊಳ್ಳಿ. ನಂತರ ಬೆಂದ ಕಾಳುಗಳನ್ನು ಸೋಸ್ಕೊಳ್ಬೇಕು. ಆ ನೀರನ್ನು ವೇಸ್ಟ್ ಮಾಡಬೇಡಿ, ಅದರಿಂದ ರುಚಿಯಾಗಿರುವ ರಸಮನ್ನು ಮಾಡ್ಕೋಬಹುದು. ನಂತರ ಸೋಸಿಕೊಂಡಂತಹ ಕಾಳುಗಳನ್ನು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಳ್ಳೋಣ. ಅದಕ್ಕೆ ಬೆಲ್ಲ ಐದು ಚಮಚದಷ್ಟು ಬೆಲ್ಲ ಹಾಕ್ಕೊಳ್ತಿದ್ದೀನಿ, ಟೇಬಲ್ ಚಮಚದಷ್ಟು. ಇದು ಜೋನಿ ಬೆಲ್ಲ, ನಾನು ಹಾಕಿದ ಜೋನಿ ಬೆಲ್ಲ. ಇದು ನಮ್ಮ ಊರ ಕಡೆ ಸಿಗತ್ತೆ. ನೀವು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು. ನಂತರ ಹಸಿ ಕಾಯಿ ತುರಿ, ಹಸಿ ಕಾಯಿ ತುರಿ ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಏಲಕ್ಕಿ ಪುಡಿ, ಚಿಟಿಕೆ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಸ್ಮ್ಯಾಶರ್ ಸಹಾಯದಿಂದ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅಂದರೆ ತುಂಬ ಕಾಳು ಕಾಳಾಗಿರಬಾರ್ದು, ಹಾಗಂತ ತುಂಬ ಚೆನ್ನಾಗೂ ಸ್ಮ್ಯಾಶ್ ಆಗಬಾರ್ದು. ಮೀಡಿಯಮ್ ಲೆವೆಲ್ಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಸಣ್ಣದಾದ ಉರಿಯಲ್ಲಿ ನೀವು ಒಂದು ಅರ್ಧ ಗಂಟೆಗಳ ಕಾಲ ಕೈ ಬಿಡದಂತೆ ತುಂಬ ಚೆನ್ನಾಗಿ ಕೈಯಾಡಿಸ್ಬೇಕು. ತಳ ಹಿಡಿದೇ ಇರೋ ಥರ ನೋಡ್ಕೊಳ್ಳಿ. ಇದನ್ನು ತುಂಬ ಸಣ್ಣ ಉರಿಲಿ ನೀವು ಕೈಯಾಡಿಸ್ತಾನೆ ಇರಿ. ನಿಮಗೆ ಕಡಲೆಬೇಳೆ ಹಯಗ್ರೀವ ತಿಂದು ತಿಂದು ಬೇಜಾರಾಗಿರುತ್ತೆ. ಈ ಬೇಸಿಗೆ ಬಿಸಿಗೆ ಹೆಸರುಕಾಳು ತುಂಬ ತಂಪು. ಹೆಸರುಕಾಳು ಹಯಗ್ರೀವನ್ನು ಒಂದು ಸಲ ಟ್ರೈ ಮಾಡಿ. ನಂತರ ಇದಕ್ಕೆ ಗೋಡಂಬಿ ಹಾಕಬೇಕು. ಗೋಡಂಬಿನ ನೀವು ತುಪ್ಪದ ಜೊತೆಗೆ ಫ್ರೈ ಮಾಡಾದರೂ ಹಾಕ್ಕೋಬೋದು. ನಾನಿವತ್ತು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ನಿಮಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿಗೆ ಬರೋ ತನಕ ಮಿಕ್ಸ್ ಮಾಡಿ. ಅಂದರೆ ನಿಮ್ಗೆ ಹೇಗೆ ಅರ್ಥ ಆಗುತ್ತೆ ಅಂದರೆ, ಈ ಥರ ಸೌಟನ್ನು ಮೇಲಕ್ಕೆ ಎತ್ತಿದಾಗ ಅದು ಡೈರೆಕ್ಟಾಗಿ ಕೆಳಗೆ ಬೀಳಬೇಕು ಹಯಗ್ರೀವ. ಈ ಥರ ಕನ್ಸಿಸ್ಟೆನ್ಸಿಗೆ ಬಂದರೆ ನಿಮ್ಮ ಹಯಗ್ರೀವ ರೆಡಿಯಾಗಿದೆ ಅಂತ ಅರ್ಥ. ಈಗ ಗ್ಯಾಸ್ ಆಫ್ ಮಾಡೋಣ. ಈಗ ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡೋಣ. ಇದನ್ನು ನೀವು ತುಪ್ಪದೊಂದಿಗೆ ಸವಿದರೆ ತುಂಬ ಚೆನ್ನಾಗಿರುತ್ತೆ. Thank you for watching and please share and subscribe. Thank you.